ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕ ವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ವಹತ ಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವ ಪ್ರಣೇತಾರಂ ವಂದೇ ವಿಜಯದಂ ಹರಿಂ ಕರೋತು ಮಮ ಕಲ್ಯಾಣಂ. ಹರಿರ್ಹಯಮುಖಾವಿದಃ ಗುರುಶ್ಚ ಮಧ್ವನಾಮ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಾಣ್ಯಂಬ ಚರಣೌ ಸರ್ವದಾ ಮದ್ವಾಕ್ಯಸರಣೀ ಭೂಯಾತ್ ಶ್ರೀಮದಾಚಾರ್ಯ ಭಾವಗ ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರೋ ಶ್ರೀ ಪಾದಪಂಕಜೇ. ಇವತ್ತು ವಿಶೇಷವಾದ ಒಂದು ವಿಷಯ, ಸಾಮಾನ್ಯವಾಗಿ ಎಲ್ಲರ ಮನಸ್ಸಿನಲ್ಲಿ ಇರುವಂಥದ್ದು, ತಾನು ಎಲ್ಲರಿಗೂ ಚೆನ್ನಾಗಿ ಕಾಣಬೇಕು, ಒಳ್ಳೆಯ ಸೌಂದರ್ಯ ಅಂಗಸೌಷ್ಠವ ನಮಗೆ ಬರಬೇಕು ಅಂದ್ರೆ ನಾವೇನ್ ಮಾಡಬೇಕು ಅಂತ ಒಬ್ರು ಪ್ರಶ್ನೆಯನ್ನ ಮಾಡಿದ್ದಾರೆ. ಅದಕ್ಕಾಗಿ ಈ ವಿಡಿಯೋವನ್ನ ಮಾಡ್ತಾ ಇದ್ದ ಇರುವಂಥದ್ದು. ವರಾಹ ಪುರಾಣದಲ್ಲಿ ಬಹಳ ಸುಂದರವಾಗಿ ಅಶ್ವಿನಿ ದೇವತೆಗಳ ಆಖ್ಯಾನವನ್ನು ತಿಳಿಸ್ತಾರೆ. ಅಶ್ವಿನಿ ದೇವತೆಗಳು ಅಂತ ಹೇಳಿ ದೇವ ವೈದ್ಯರಾಗಿರುವಂಥವರು ಕುದುರೆಯ ರೂಪದಲ್ಲಿದ್ದಂತಹ ಸಂಜ್ಞೆಯ ಸಂಜ್ಞೆಯಲ್ಲಿ ಕುದುರೆ ರೂಪಿನಿಂದ, ಸೂರ್ಯನಿಂದ, ಆ ಸೂರ್ಯನ ತೇಜಸ್ಸಿನಿಂದ ಹುಟ್ಟಿದಂಥವರು. ಹಾಗಾಗಿ ಇವರು ಅಶ್ವಿನಿ ದೇವತೆಗಳು ಅಂತ ಹೇಳಿ ಪ್ರಖ್ಯಾತರಾಗಿರುವಂಥವರು. ಇವರು ಇವರನ್ನ ಯಾರು ಸ್ತೋತ್ರ ಮಾಡ್ತಾರೋ, ಇವರು ಮಾಡಿರುವಂತಹ ಸ್ತೋತ್ರವನ್ನ ಯಾರು ಪಾರಾಯಣ ಮಾಡ್ತಾರೋ ಅವರಿಗೆ ವಿಶೇಷವಾದ ಸೌಂದರ್ಯ ಪ್ರಾಪ್ತಿಯಾಗತ್ತೆ. ವರಾಹ ಪುರಾಣ ಹೇಳ್ತಾ ಇದೆ ನಮಗೆ. ಸೂರ್ಯಪುತ್ರರಾಗಿರುವಂತಹ ಅಶ್ವಿನಿ ದೇವತೆಗಳು, ನಾಸತ್ಯದ್ರಸರು ಅಂತ ಅವರನ್ನು ಕರೀತಾರೆ ಶಾಸ್ತ್ರದ ಭಾಷೆಯಲ್ಲಿ. ಅವರು ಪರಬ್ರಹ್ಮನಾಗಿರುವಂತಹ ಭಗವಂತನನ್ನು ಸ್ತೋತ್ರ ಮಾಡಿದ್ದಾರೆ. ಪ್ರಾಜಾಪತ್ಯಂ ಸ್ವಯಂ ಭಾನುಹು ತ್ವಾಷ್ಟೀ ಶಕ್ತಿ ಪರಾಪುರ, ಅದನ್ನಿಲ್ಲಿ ಹೇಳ್ತಾರೆ. ಬಹಳ ಸುಂದರವಾಗಿರುವಂತಹ ಸ್ತೋತ್ರ.
ಭಗವಂತ ಸೂರ್ಯನಾರಾಯಣನನ್ನ ವಿಶೇಷವಾಗಿ ಸ್ತೋತ್ರವನ್ನ ಮಾಡಿದ್ದಾರೆ. ಆ ಸ್ತೋತ್ರವನ್ನ ಯಾರು ಹೇಳ್ತಾರೋ ಅವರಿಗೆ ಒಳ್ಳೆಯ ಸೌಂದರ್ಯ ಪ್ರಾಪ್ತಿಯಾಗತ್ತೆ ಅಂತ ಹೇಳ್ತಾರೆ. ಮೊದಲ ಆ ಸ್ತೋತ್ರವನ್ನ ನೋಡೋಣ. ಬಹಳ ಪುಟ್ಟದಾಗಿರುವಂತಹ ಸ್ತೋತ್ರ. ಆ ಸ್ತೋತ್ರವನ್ನ ಮಾಡ್ತಾರೆ. ಎಷ್ಟು ಚೆನ್ನಾಗಿದೆ ಆ ಸ್ತೋತ್ರ ಅಂದ್ರೆ, ಶೃಣುರಾಜಾನ್ಯಥಾ ಸ್ತೋತ್ರ ಅಶ್ವಿಭ್ಯಾಂ ಬ್ರಹ್ಮಣ ಕೃತಂ. ಪರಬ್ರಹ್ಮನಾಗಿರುವಂತಹ ಭಗವಂತನನ್ನ ಸ್ತೋತ್ರ ಮಾಡಿದ್ದಾರೆ. ಭಗವಂತ ಎಂಥವನು ಅಂತ ಸ್ತೋತ್ರ ಮಾಡ್ತಾರೆ. ನಮಸ್ತೆ ನಿಷ್ಕ್ರಿಯ ನಿಷ್ಪ್ರಪಂಚ ನಿರಾಶ್ರಯ. ಬಹಳ ಸುಂದರವಾಗಿರುವಂತಹ ಶ್ಲೋಕ. ಆ ಶ್ಲೋಕದಲ್ಲಿ ಹೇಳ್ತಾರೆ ಭಗವಂತ ಎಂಥವನು ಅಂತ ಕೇಳಿದ್ರೆ, ನಿರಪೇಕ್ಷ, ಯಾರಿಂದಲೂ ಏನನ್ನೂ ಬಯಸದೇ ಇರುವಂಥವನು ಭಗವಂತ. ಸಾಮಾನ್ಯವಾಗಿ ಭಗವಂತನ ಪರಿಚಯ ಮಾಡಿಕೊಡೋದು ಹೇಗೆ ದೊಡ್ಡವರು ಮಕ್ಕಳಿಗೆ ಅಂತ ಕೇಳಿದ್ರೆ, ಸಾಮಾನ್ಯವಾಗಿ ಲೋಕರೂಢಿಯಲ್ಲಿ ದೇವರನ್ನ ನೀನು ಉಪಾಸನೆ ಮಾಡ್ಲಿಲ್ಲ ಅಂದ್ರೆ ಕೈ ಕಳಿತಾನೆ, ಕಾಲ್ ಕಳಿತಾನೆ, ಕಣ್ ಕಳಿತಾನೆ. ದೇವರ ಬಗ್ಗೆ ನಾವು ಹೇಳೋದಾದ್ರೂ ಭಯ ಮೂಡೋ ಹಾಗೆ ಹೇಳ್ತೀವಿ. ಆ ರೀತಿಯಾಗಿ ಹೇಳಬಾರದು ಅಂತಾರೆ. ಪ್ರೀತಿ ಬರೋ ಹಾಗೆ ಹೇಳಬೇಕು, ಭಕ್ತಿ ಬರೋ ಹಾಗೆ ಹೇಳಬೇಕು. ಅದು ನಿಜವಾದ ದೇವರ ಲಕ್ಷಣ. ಭಯ ಬಂದ್ರೆ ಅದು ದೆವ್ವ ಆಗತ್ತೆ, ದೇವರಾಗೋದಿಲ್ಲ. ಹಾಗಾಗಿ ಅದನ್ನ ಹೇಳ್ತಾರೆ ನಿರಪೇಕ್ಷ, ನಮ್ಮಿಂದ ಏನನ್ನೂ ಬಯಸದೇ ಇರುವಂಥವನು ನೀನು. ಸ್ತೋತ್ರ ಮಾಡ್ತಾರೆ ಅಶ್ವಿನಿ ದೇವತೆಗಳು. ಅಷ್ಟೇ ಅಲ್ಲ, ಸದ್ಗುಣದಿಂದ ಕೂಡಿರುವಂಥವನು ಭಗವಂತ. ನಿರ್ಗುಣ ನಿರಾಕಾರ ಅಲ್ಲ ಭಗವಂತ, ಸದ್ಗುಣನಾಗಿರುವಂಥವನು. ಅಷ್ಟೇ ಅಲ್ಲ, ನಿರಾಧಾರ, ಯಾರಿ ಯಾರಿಗೂ ಅವನಿನ್ ಅವನ ಒಂದು ಆಧಾರ ಇಲ್ಲದೆ ಯಾರೂ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಅವನಿಗೆ ಮಾತ್ರ ನಿರಾಧಾರ, ಯಾರ ಆಧಾರನೂ ಅವನಿಗೆ ಬೇಕಾಗಿಲ್ಲ. ನಿರ್ಮಮನಾಗಿರುವಂಥವನು, ಶುದ್ಧನಾಗಿರುವಂಥವನು, ಅಂತಹ ನಮಸ್ತೆ, ಅಂತಹ ಭಗವಂತ ನಿನಗೆ ನಾನು ನಮಸ್ಕಾರವನ್ನ ಮಾಡ್ತೀನಿ. ಇನ್ನು ಎರಡನೇದಾಗಿ ಹೇಳ್ತಾರೆ, ವಿಶೇಷವಾಗಿ ಪರಬ್ರಹ್ಮನಾಗಿರುವಂತಹ ನಿನ್ನನ್ನ ಯಾರು ತಿಳಿದಿದ್ದಾರೋ ಅವರನ್ನ ವಿಶೇಷವಾಗಿ ಅನುಗ್ರಹ ಮಾಡುವಂಥವ್ರು. ನಿನ್ನನ್ನ ಪುರುಷೋತ್ತಮ ಅಂತ ಕರೀತಾರೆ. ಪುರುಷ ಮಹಾಪುರುಷ ಪುರುಷೋತ್ತಮ, ದೇವ ಮಹಾದೇವ ದೇವೋತ್ತಮ, ಎಲ್ಲ ದೇವತೆಗಳಲ್ಲಿ ಉತ್ತಮನಾಗಿರುವಂಥವನು. ಸ್ಥಿತಿ ಅಂದ್ರೆ ಸೃಷ್ಟಿ, ಸ್ಥಿತಿ, ಲಯ ಎಲ್ಲವನ್ನ ಮಾಡುವಂತಹ ನಿನಗೆ ನಾನು ನಮಸ್ಕಾರವನ್ನ ಮಾಡ್ತೀನಿ. ಇನ್ನು ಮುಂದೆ ಹೇಳ್ತಾರೆ, ಭೂತ ಮಹಾಭೂತ ಭೂತಾಧಿಪತೆ ಯಕ್ಷ ಮಹಾಯಕ್ಷ ಯಕ್ಷಾಧಿಪತೆ ಗುಹ್ಯ ಮಹಾಗುಹ್ಯ ಗುಹ್ಯಾಧಿಪತೆ ಸೌಮ್ಯ ಮಹಾಸೌಮ್ಯ ಸೌಮ್ಯಾಧಿಪತೆ. ಎಷ್ಟ್ ಚೆನ್ನಾಗಿ ಸ್ತೋತ್ರ ಮಾಡ್ತಾರೆ ನೋಡಿ. ಅಂದ್ರೆ ಭಗವಂತ ಎಲ್ಲ ಕಡೆ ವ್ಯಾಪಿಸಿದ್ದಾನೆ. ಅವನು ಇಲ್ಲದೆ ಇರುವಂತಹ ಜಾಗವೇ ಇಲ್ಲ. ಅಷ್ಟೇ ಅಲ್ಲ, ಈ ಅತ್ಯದ್ಭುತವಾದ ಹದಿನಾಲ್ಕು ಲೋಕಗಳನ್ನ ಸೃಷ್ಟಿ ಮಾಡಿರುವಂಥವನು. ಯಾವುದು ರಹಸ್ಯವಾಗಿದೆನೋ ಅದೆಲ್ಲವೂ ಭಗವಂತನಿಗೆ ತಿಳಿದಿರುವಂಥದ್ದು. ಅವನನ್ನ ಮುಚ್ಚಿ ಅವನಿಗೆ ಗೊತ್ತಾಗದೇ ರೀತಿ ಯಾರು ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟೇ ಅಲ್ಲ, ಸೌಮ್ಯನಾಗಿರುವಂಥವನು, ಎಲ್ಲರಿಗೆ ವಿಶೇಷವಾಗಿ ಅನುಗ್ರಹ ಮಾಡುವಂಥವನು. ಅಂತಹ ನಿನಗೆ ನಾನು ನಮಸ್ಕಾರವನ್ನು ಮಾಡ್ತೀನಿ. ಪಕ್ಷಿನ್ ಮಹಾಪಕ್ಷಿಪತೆ ದೈತ್ಯ ಮಹಾದೈತ್ಯಾಧಿಪತೆ ರುದ್ರ ಮಹಾರುದ್ರಾಧಿಪತೆ ವಿಷ್ಣೋರ್ ಮಹಾವಿಷ್ಣ ವಿಷ್ಣುಪತೆ ಪರಮೇಶ್ವರ ನಾರಾಯಣ ಪ್ರಜಾಪತೆ ನಮಃ. ಸ್ತೋತ್ರ ಮಾಡುತ್ತಾರೆ ಅಶ್ವಿನಿ ದೇವತೆಗಳು. ಭಗವಂತ, ನೀನು ಪಕ್ಷಿಗಳಲ್ಲಿ, ಭಗವಂತ ಗೀತೆಯಲ್ಲಿ ಹೇಳ್ತಾನೆ, ಪಕ್ಷಿಗಳು ಅಂತೇನಿದ್ದಾವಲ್ಲ, ಆ ಪಕ್ಷಿಗಳ ರಾಜನಾಗಿರುವಂತಹ ಗರುಡನಲ್ಲಿ ನನ್ನ ವಿಶೇಷವಾದ ಸನ್ನಿಧಾನ ಇದೆ. ಅಷ್ಟೇ ಅಲ್ಲ, ದೈತ್ಯರಲ್ಲಿ ಪ್ರಹ್ಲಾದ ರಾಜರಲ್ಲಿ ವಿಶೇಷ ಸನ್ನಿಧಾನ ಅಂತಾನೆ ಭಗವಂತ. ಅದನ್ನೆಲ್ಲ ಇಲ್ಲಿ ಸ್ತೋತ್ರ ಮಾಡುಬೇಕಾದ್ರೆ ಆ ಅಶ್ವಿನಿ ದೇವತೆಗಳು ಹೇಳ್ತಾರೆ. ಅಷ್ಟೇ ಅಲ್ಲ, ರುದ್ರರಲ್ಲಿ, ಏಕಾದಶ ರುದ್ರರಲ್ಲಿ, ಆ ರುದ್ರದೇವರಲ್ಲಿ ನಾನು ಸಂಕರ್ಷಣ ಮೂರ್ತಿಯಾಗಿ ಕೂತಿರ್ತೇನೆ. ಇನ್ನು ದ್ವಾದಶ ಆದಿತ್ಯರಲ್ಲಿ ಆದಿತ್ಯಾನಾಂ ಅಹಂ ವಿಷ್ಣು, ವಿಷ್ಣು ಅನ್ನೋ ರೂಪದಿಂದ ನಾನು ಕೂತು ಅನುಗ್ರಹವನ್ನ ಮಾಡ್ತೀನಿ ಅಂತ ಗೀತೆಯಲ್ಲಿ ನಾವು ಹೇಳಿದ್ದನ್ನ ಕಾಣ್ತೀವಿ. ಅದನ್ನೆಲ್ಲ ಕ್ರೋಢೀಕರಿಸಿ ಆ ಅಶ್ವಿನಿ ದೇವತೆಗಳು ಸ್ತೋತ್ರವನ್ನ ಮಾಡಿದ್ದಾರೆ. ಅಂತಹ ಪ್ರಜಾಪಾಲಕನಾಗಿರುವಂತಹ ಭಗವಂತ, ನಿನ್ನನ್ನ ನಾನು ಸ್ತೋತ್ರ ಮಾಡ್ತಾ ಇದ್ದೇನೆ. ಇಷ್ಟೇ ಶ್ಲೋಕ, ಎರಡು ಶ್ಲೋಕ ಹೇಳಿದ್ರೆ ಸಾಕು. ಭೂತ ಮಹಾಭೂತ ಭೂತಾಧಿಪತೆ ಯಕ್ಷ ಮಹಾಯಕ್ಷ ಯಕ್ಷಾಧಿಪತೆ ಗುಹ್ಯ ಮಹ್ಯ ಮಹಾಗುಹ್ಯ ಗುಹ್ಯಾಧಿಪತೆ ಸೌಮ್ಯ ಮಹಾಸೌಮ್ಯ ಸೌಮ್ಯಾಧಿಪತೆ. ಈ ಸ್ತೋತ್ರವನ್ನ ಅವರು ಮಾಡಿದ್ದಾರೆ. ಅಶ್ವಿನಿ ದೇವತೆಗಳ ಈ ಸ್ತೋತ್ರವನ್ನ ನೋಡಿ ಸಂತುಷ್ಟನಾಗಿರುವಂತಹ ಭಗವಂತ ನಿಮಗೇನ್ ಬೇಕು ಕೇಳಿ ವರವನ್ನ. ಏವಂ ಸ್ತುತಃ ಸದಾ ತಾಭ್ಯಾಂ ಅಶ್ವಿಭ್ಯಾಂ ಸ ಪ್ರಜಾಪತಿ. ಭಗವಂತ ಆ ಬ್ರಹ್ಮದೇವರಲ್ಲಿ ಕೂತು ಅನುಗ್ರಹವನ್ನ ಮಾಡ್ತಾ ಇದ್ದಾನೆ. ವರಂ ವರಯಿತಾ ಶೀಘ್ರಂ ದೇವೈಃ ಪರಮ ದುರ್ಲಭಂ. ಇಲ್ಲ, ನಾವು ನಿಮಗೆ ವರವನ್ನ ಕೊಡ್ಲಿಕ್ಕೆ ತಯಾರಾಗಿದ್ದೇನೆ, ನಿಮ್ಗೇನ್ ಬೇಕೋ ವರವನ್ನ ಕೇಳಿ. ದೇವತೆಗಳಿಗೂ ದುರ್ಲಭವಾಗಿರುವಂತಹ ವರವನ್ನ ಬೇಗ ಕೇಳಿ ನಾನು ಕೊಡ್ತೀನಿ ಅಂತಾರೆ. ಬ್ರಹ್ಮದೇವರು ಭಗವಂತ ಒಳಗಡೆ ಕೂತು ಅನುಗ್ರಹವನ್ನ ಮಾಡ್ತಾ ಇದ್ದಾನೆ. ಆಗ ಅವರು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾರೆ, ನಮಗೆ ವಿಶೇಷವಾಗಿ ದೇವತೆಗಳ ಭಾಗವನ್ನ ನಮಗೆ ಕೊಡಬೇಕು ಅಂದ್ರೆ ನೋಡಿ, ದೇವತೆಗಳಲ್ಲಿ ಅವರು ಅಶ್ವಿನಿ ದೇವತೆಗಳು ದೇವವೈದ್ಯರು ಅಂತ ಅನಿಸ್ಕೊಂಡ್ರು. ಅವತ್ತಿಂದ ಸೋಮತ್ವವನ್ನ, ಆ ಸೋಮದ ಆಹುತಿಯನ್ನು ನಮಗೆ ನೀಡಬೇಕು, ದೇವತೆಗಳ ಸಮಾನವಾಗಿ ಸಮಾನತೆಯನ್ನ ಶಾಶ್ವತವಾಗಿ ಉಳಿಯೋ ಹಾಗೆ ಮಾಡಬೇಕು.
ಅವಶ್ಯವಾಗಿ ಆಗ್ಲಿ ಅಂದ್ರು ಬ್ರಹ್ಮದೇವರು. ವಿಶೇಷವಾಗಿ ಭಗವಂತನ ಸ್ತೋತ್ರವನ್ನು ಮಾಡಿದ್ದಾರೆ. ಜೊತೆಗೆ ಇನ್ನೊಂದು ವರವನ್ನ ಕೊಡ್ತಾ ಇದ್ದಾರೆ. ಏನು ಅಂತ ಕೇಳಿದ್ರೆ, ರೂಪಂ ಕಾಂತಿ, ಒಳ್ಳೆಯ ರೂಪ. ನಮಗೆ ರೂಪ ಬರಬೇಕು ಅಂದ್ರೆ ಆ ಅಶ್ವಿನಿ ದೇವತೆಗಳ ಅನುಗ್ರಹ ಆಗಬೇಕು. ರೂಪಂ ಕಾಂತಿ ಅಷ್ಟೇ ಅಲ್ಲ, ವಿಶೇಷವಾಗಿ ವಸ್ತುಗಳ ಜ್ಞಾನ ಆಗಬೇಕು. ಅದು ಅಶ್ವಿನಿ ದೇವತೆಗಳ ಅನುಗ್ರಹದಿಂದ ಬರುವಂಥದ್ದು. ಅದರಲ್ಲೂ ಅನುಪಮವಾಗಿರುವಂತಹ ರೂಪ, ಆಕರ್ಷಣೀಯವಾಗಿರುವಂತಹ ಕಾಂತಿ, ಸರ್ವ ವಸ್ತುಗಳಲ್ಲಿ ವೈವಿಧ್ಯತೆ, ನಾನಾ ವಿಧವಾದ ವಸ್ತುಗಳನ್ನ ಪ್ರಪಂಚದಲ್ಲಿ ನಾವು ಕಾಣ್ತೀವಿ. ಆ ಎಲ್ಲ ವಸ್ತುಗಳ ಜ್ಞಾನ ನಮಗೆ ಬರ್ತದೆ. ಅಷ್ಟೇ ಅಲ್ಲ, ಸರ್ವಮೇತದ್ ಭವಿಷ್ಯತಿ, ನಾನು ಕೊಡುವಂತಹ ವರದಿಂದ ನಿಮಗೆ ಅವೆಲ್ಲ ಬರ್ತಾ ಇದೆ ಅಂತ ಹೇಳಿ ವರವನ್ನ ನೀಡಿದ್ದಾರೆ ಆ ಅಶ್ವಿನಿ ದೇವತೆಗಳಿಗೆ. ಅಶ್ವಿನಿ ದೇವತೆಗಳನ್ನ ಒಲಿಸಿಕೊಳ್ಳುವಂತಹ ವಿಧಾನ ಹೇಗೆ ಅಂತ ಪ್ರಶ್ನೆ ಮಾಡಿದ್ರೆ, ಪೂರ್ವದಲ್ಲಿ ಬ್ರಹ್ಮದೇವರು ಇದನ್ನೆಲ್ಲವನ್ನ ಅವರಿಗೆ ಉಪದೇಶ ಮಾಡಿರುವಂಥದ್ದು ಬಿದಿಗೆಯ ದಿನ. ಏತತ್ ಸರ್ವಂ ದ್ವಿತೀಯಾಯಾಮ್ ಅಶ್ವಿಭ್ಯಾಂ ಬ್ರಹ್ಮಣ ಪುರಾ. ಪಾಡ್ಯ ಬಿದಿಗಿ ಅಂದ್ರೆ ಎರಡನೇ ದಿವಸ. ಆ ತಿಥಿ ಬಹಳ ಉತ್ತಮವಾಗಿರುವಂಥದ್ದು. ಈ ಸ್ತೋತ್ರವನ್ನ ಇವತ್ ನಾವೇನ್ ಕೇಳಿದ್ದೀವಲ್ಲ, ಈ ಸ್ತೋತ್ರವನ್ನ ಒಂದು ವರ್ಷ ಪರ್ಯಂತರವಾಗಿ ನಿತ್ಯ ನಿರಂತರವಾಗಿ ಅಶ್ವಿನಿ ದೇವತೆಗಳನ್ನ ದ್ವಿತೀಯ ದಿವಸ ಅಶ್ವಿನಿ ದೇವತೆಗಳು ಮಾಡಿರುವಂತಹ ಈ ಸ್ತೋತ್ರವನ್ನ ಏತಸ್ಯಾಂ ರೂಪ ಕಾಮಸ್ತು, ಯಾವರಿಗೆ ಒಳ್ಳೆಯ ಸೌಂದರ್ಯ ಬರಬೇಕು ಅಂತ ಇದೇನೋ ಅವರು ಪುಷ್ಪಹಾರೋ ಭವೇನ್ನರಃ ಸಂವತ್ಸರಂ ಶುಚಿರ್ನಿತ್ಯಂ ಸುಸ್ವರೂಪೋ ಭವೇನ್ನರಃ. ಈ ಸ್ತೋತ್ರವನ್ನ ಬ್ರಹ್ಮದೇವರಲ್ಲಿ ಕೂತು ಅನುಗ್ರಹ ಮಾಡುವಂತಹ ಭಗವಂತನ ಸ್ತೋತ್ರವನ್ನ ಅಶ್ವಿನಿ ದೇವತೆಗಳು ಮಾಡಿದ್ದಾರೆ. ಅಶ್ವಿನ್ಯೋರ್ಯೋ ಗುಣ ಪ್ರೋಕ್ತ ಸ್ಥೇತಸ್ಯಾಪಿ ಭವಂತಿ ಚ. ಈ ಸ್ತೋತ್ರವನ್ನ ಪಾರಾಯಣವನ್ನ ಮಾಡಬೇಕಪ್ಪ. ಅದರಲ್ಲೂ ದ್ವಿತೀಯ ದಿವಸ ಮಾಡಬೇಕು, ಒಂದು ವರ್ಷದ ಪರ್ಯಂತರವಾಗಿ. ಇದರಿಂದ ಯಾರು ಹೇಳ್ತಾರೆ ಮತ್ತು ಕೇಳ್ತಾರೆ ಈ ಸ್ತೋತ್ರವನ್ನ, ಯಯಿತಂ ಶೃಣುಯಾ ನಿತ್ಯಂ, ಅಶ್ ಅಶ್ವಿನಿ ದೇವತೆಗಳ ಪೂರ್ಣ ವೃತ್ತಾಂತ ಕೇಳಿದ್ದೀವಿ ನಾವಿವತ್ತು. ಅವರು ಮಾಡಿರುವಂತಹ ಸ್ತೋತ್ರವನ್ನ ಹೇಳ್ತಾ ಇದ್ದೇವೆ. ಸರ್ವ ಪಾಪ ವಿನಿರ್ಮುಕ್ತಃ ಪುತ್ರವಾನ್ ಜಾಯತೇ ನರಃ, ಒಳ್ಳೆಯ ಆರೋಗ್ಯವನ್ನ ಪಡಿತಾನೆ ಅಶ್ವಿನಿ ದೇವತೆಗಳ ಅನುಗ್ರಹದಿಂದ. ಎರಡನೇದಾಗಿ ಒಳ್ಳೆಯ ಪುತ್ರವಂತನಾಗ್ತಾನೆ. ಇನ್ನು ಇದರಲ್ಲಿ ಸ್ವಲ್ಪ ಆಳದಲ್ಲಿ ಹೋಗಿ ವಿಚಾರ ಮಾಡಿದ್ರೆ ಅಶ್ವಿನಿ ದೇವತೆಗಳ ಪತ್ನಿಯ ಹೆಸರು ಉಷಾದೇವಿ. ಉಷಾಕಾಲ ಅಂತ ಕರೀತಾರೆ. ಯಾರು ಉಷಾಕಾಲದಲ್ಲಿ ಹೇಳ್ತಾರೋ ಅವರಿಗೆ ಸುದೃಢವಾದ ಆರೋಗ್ಯ ಪ್ರಾಪ್ತಿಯಾಗತ್ತೆ. ಕಾರಣ, ಅಶ್ವಿನಿ ದೇವತೆಗಳು ದೇವವೈದ್ಯರಾಗಿರುವಂಥವರು, ಅವರ ಅನುಗ್ರಹವೂ ಆಗತ್ತೆ. ಅದರಿಂದ ಒಳ್ಳೆಯ ಪುತ್ರವಂತನೂ ಆಗ್ತಾನವನು ಅಂತ ನಮಗೆ ವರಾಹ ಪುರಾಣ ಬಹಳ ಸುಂದರವಾಗಿ ತಿಳಿಸ್ತಾ ಇದೆ.